ಮುನಿರತ್ನಂ ಅಂತ 2015ರಿಂದ 20 ಕಮಿಟಿ ಇದ್ದವರು ಒಂದು ಅವಾರ್ಡ್ ತಗೊಂಡಿದ್ದ ಪಂಚಾಯತಿ ಇದು. ಅಂಬ್ಲಿಕಲ್ ಪಂಚಾಯತಿ ಅಂದ್ರೆ ಒಂದು ಅವಾರ್ಡ್ ತಗೊಂಡಿತ್ತು, ಸೆಂಟ್ರಲ್ ಸ್ಕೀಮ್ ಅವಾರ್ಡ್ ತಗೊಂಡಿತ್ತು, ಹಂಗೆ ನಡ್ಕೊಂಡ್ ಬಂದಿತ್ತು. ಈಗಿರೋ ಸದಸ್ಯರು ಅಂದ್ರೆ ಈಗಿರೋ ಕಮಿಟಿ ಇವ್ರಿಗೇನನ್ನ ಜನರ ಮೇಲೆ ಏನನ್ನ ಸ್ವಲ್ಪ ಕಾಳಜಿ ಇದ್ದಿದ್ರೆ, ಬರೀ 4 ವರ್ಷದಿಂದ ಇವ್ರು ಮಾಡಿದ ಕೆಲಸ ಏನು ಅಂದ್ರೆ, ಬರೀ ಇವ್ರು ಮಾಡಿದ ಪ್ಲಾನ್ NRGಗಳು ಇನ್ನೇನು 10 ಜನಕ್ಕೆ ಉಪಯೋಗ ಆಗೋ ಕೆಲಸಗಳು ಮಾಡಿಲ್ಲ. ಇಲ್ಲ ಮಶಾನಗಳು ಪೆಂಡಿಂಗ್ ಇದ್ವು, ಅದಕ್ಕೆ ರೋಡ್ಗಳಿಲ್ಲ, ಸ್ಮಶಾನಗಳಿಲ್ಲ, ಸ್ಕೂಲ್ ಕಾಂಪೌಂಡ್ಗಳಿಲ್ಲ, ಮೂಲಭೂತ ಸೌಕರ್ಯಗಳಲ್ಲಿ ಊರಲ್ಲಿ ಯಾರೂ ಮಾಡಿಲ್ಲ. ಇವ್ರ ಸ್ವಂತಕ್ಕೆ ಎಲ್ಲಿ ಹಳೆ ಕೆಲಸಗಳು ಯಾವ್ದಿತ್ತೋ ಅದಕ್ಕೆ ಮನಸ್ಸಲ್ಲಿ ಅಲ್ಲೇ ಬೋರ್ಡ್ಗಳು ಬರೆದು ಅಲ್ಲೇ ಬಿಲ್ಗಳು ಮಾಡ್ಕೊಂಡು ಹೋದ್ರು. 4 ವರ್ಷದಿಂದ ಇವ್ರನ್ನ ಯಾರು ಕ್ವಶನ್ ಮಾಡಿಲ್ಲ. ಅದೇ ಇವಾಗ ಯಾರೋ ಒಬ್ಬರು PDO ಬಂದಿದ್ದಾರೆ, ಅದಕ್ಕೆಲ್ಲ ಸ್ವಲ್ಪ ಕಡಿವಾಣ ಹಾಕಿದ್ರು. ಇವ್ರಿಗೆ ಈ ಸದಸ್ಯರಿಗೆ ಈ ಕಮಿಟಿಗೆ ಏನನ್ನ ಸ್ವಲ್ಪ ಮಾನ ಮರ್ಯಾದೆ ಇದ್ರೆ, ಜನರ ಹತ್ರ ಓಟಾಗಿ ಗೆಲ್ಸ್ಕೊಂಡ್ ಪಂಚಾಯತಿಗೆ ಬಂದಿದ್ದೀವಿ, ಅವ್ರ ಋಣ ತೀರಿಸ್ಬೇಕು, ಅವ್ರ ಬಗ್ಗೆ ಕಾಳಜಿ ಇರ್ಬೇಕಾಗಿತ್ತು. ಇವ್ರದ್ದು ಬರೀ ಏನೋ ದುಡ್ಡು ಮಾಡಬೇಕು, ಯಾವುದು ಪೆಂಡಿಂಗ್ ಇದ್ದಾಗಿದೆ ಇನ್ನು 3 ವರ್ಷದಿಂದ 2 ವರ್ಷದಿಂದ ನಮ್ಮ ಬಿಲ್ಗಳು, ಅದ್ರ ಬಗ್ಗೆ ಮಾತ್ರ ಕಿತ್ಲಾಡ್ಕೊಂಡು ಪಂಚಾಯತಿ ಅಭಿವೃದ್ಧಿ ಶೂನ್ಯ ಮಾಡಿ ಮಡಗಿದ್ದಾರೆ. ಇದಕ್ಕೆಲ್ಲ ಸ್ವಲ್ಪ 40 ಡಾಕ್ಯುಮೆಂಟ್ಸ್ಗಳು ಮಾಡಿ ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಸ್ನೇಹಿತರೆಲ್ಲ ಮಾತಾಡಿದ್ರು. ಕಾಯಕ ಮಿತ್ರ ಹುದ್ದೆಯಲ್ಲಿ ಎಷ್ಟು ಅಕ್ರಮ ಮಾಡಿದ್ರು, ಏನೇನ್ ಮಾಡಿದ್ರು ಅಂತ ಎಲ್ರಿಗೂ ಗೊತ್ತು. ನಾವು ಹೋದ್ ಸರ್ತಿ ಪ್ರೆಸ್ ಮೀಟು ಮಾಡಿಕೊಟ್ಟಿದ್ದೀವಿ, ಅದಕ್ಕೆ EO ಸರಿಯಾಗಿ ಸ್ಪಂದನೆನೂ ಇಲ್ಲ. ಇವ್ರು ಮೊನ್ನೆ ಯಾರೋ ನಾವು ಹೊಟ್ಟೆ ಉರಿದು ಏನೋ ಜನರಿಗೆ ಈ ತರ ತೊಂದರೆ ಮಾಡ್ತಾ ಇದ್ದಾರೆ ಅಂತೇಳಿ ಪಂಚಾಯತಿಯಲ್ಲಿ ಮಾಡಿದ್ರೆ ಯಾರೋ ಇವ್ರು ದುಡ್ಡು ತಕೊಂಡು ಮಾಡಿದ್ರು ಅಂತ ಹೇಳ್ಬಿಟ್ಟು ಯಾರು ಏನ್ ಮಾಡಿದಾರೋ ಅವ್ರಿಗೆ ಅದೇ ಬರುತ್ತೆ, ಏನ್ ಬರುತ್ತೆ ಅದೇ ಬರುತ್ತೆ. ಅದೇ ಪೂಜಾರಲ್ಲಿ ವೆಂಕಟರಮಣಪ್ಪ ಅವ್ರ ಮನೆ ಬಿದ್ದೋಗಿ ಒಬ್ಬ ದಲಿತರು ಬಡವರು ಅವ್ರ ಬೀದಿ ಪಾಲಾಗಿದ್ರೆ ಅವ್ರಿಗೊಂದು ಮನೆ ಹಾಕಿದ್ರೆ, ನಾನ್ ಚೇರ್ಮನ್ನು ನನ್ ಕೋಟಾಗ್ ಬೇಕು ಮನೆ, ನಮ್ಮೂರ್ಗ್ ಬೇಕು ಅಂತ ಎತ್ಕೊಂಡಾಗಿದ್ರೆ ಇವ್ರಿಗೇನ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಅಧ್ಯಕ್ಷರಿಗೆ ಇವ್ರಿಗೇನ ಸ್ವಲ್ಪ ಮಾನ ಮರ್ಯಾದೆ ಇದೆಯಾ ಇವ್ರಿಗೆ? ಅಧ್ಯಕ್ಷರ ಸ್ಥಾನದಲ್ಲಿ ಉಳಿಬೇಕಾ ಇಂಥವ್ರು? ಇದಕ್ಕೆಲ್ಲ ಸ್ವಲ್ಪ ಕಡಿವಾಣ ಆಗ್ಬೇಕು. ಇದೆಲ್ಲ ಸಾರ್ವಜನಿಕರ ಗಮನಕ್ಕೆ ತರಬೇಕು. 4ನೇ ತಾರೀಕು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವೋ ಎಲ್ಲ ಗ್ರಾಮಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದು ಸಹಕಾರ ಕೊಡಬೇಕು ಅಂತೇಳಿ ತಮ್ಮ ಮೀಡಿಯಾ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಗ್ರಾಮ ಪಂಚಾಯತ್ ಅವರು ನಮ್ಮ ಪಂಚಾಯತಿಯಲ್ಲಿ ಈ ಸತ್ ಮಾಡಬೇಕು ಅಂದ್ರೆ 15,000 20,000 ತಗೊಂತಾನೆ ಇದ್ದಾರೆ. ಕೇಳಿದ್ರೆ ಇಲ್ಲ, ನಂಬರ್ಗಳು ಸೊನ್ನೆ ಕೊಡ್ತಾ ಇಲ್ಲ. ಏನಕ್ಕೆ ಕೊಡ್ತಾ ಇಲ್ಲ ಅಂದ್ರೆ ಕೇಳಿದಕ್ಕ ಇಲ್ಲ ಅಷ್ಟೇ ಆಗತ್ತೆ, 15,000 ಆಗತ್ತೆ, ಇಲ್ಲಾಂದ್ರೆ 10,000 ರೂಪಾಯಿ ಆಗತ್ತೆ, ಅಧ್ಯಕ್ಷರಿಗೆ ಕಮಿಷನ್ ಕೊಡಲೇಬೇಕು ಅಂತ ಹೇಳ್ತಾರೆ. ನಾನು ಹೋಗಿ ಒಂದು ಸರ್ತಿ ಕಾಯಕ ಮಿತ್ರರಿಗೂ ಅಧ್ಯಕ್ಷರ ಮನೆ ಹತ್ರ ಹೋಗಿದೆ. ಹೋಗಿಬಿಟ್ಟು ಹಣ ಹಿಂಗೆ ಮಾಡಬೇಡ ಅಂತ ಹೇಳಿದ್ರೆ, ಇಲ್ಲಪ್ಪ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತ ನನ್ನ ಹತ್ರನೂ ಹೇಳಿದ್ರು. ನಾನು ಫೋನ್ ಮಾಡಿ ಕೇಳಿದೆ, ಇಲ್ಲ ನಂಗೆ ಅದಕ್ಕೂ ಇದಕ್ಕೆ ಸಂಬಂಧ ಅಂತ ಹೇಳಿದ್ರು. ಮತ್ತೆ ಆಯ್ತಣ್ಣ ಅಂತ ನಾನು ಸುಮ್ಮನೆ ಬಂದ್ಬಿಟ್ಟೆ. ಮೊನ್ನೆ 4ನೇ ತಾರೀಕು ಹೋರಾಟ ಇದೆ, ಆ ಹೋರಾಟಕ್ಕೆ ಎಲ್ಲರೂ ಬರಬೇಕು ಅಂತ ನಾನು ವಿನಂತಿ ಪಡ್ತಾ ಇದ್ದೀನಿ. ಎಲ್ಲರೂ ಸೇರಬೇಕು.